Good morning, dear aspirants. Welcome back to my channel, Evolve with Haj. I am your learning partner, Hajeera Nasreen. First of all, hearty congratulations to all the KSET 2025 qualified aspirants. Dear aspirants, KSET 2025 qualified ಆದಮೇಲೆ ನೆಕ್ಸ್ಟ್ ಏನು ಸ್ಟೆಪ್ ಅಂತ ಹೇಳಿದ್ರೆ ಡಾಕ್ಯುಮೆಂಟ್ ವೆರಿಫಿಕೇಷನ್. ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಏನೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ that has to be followed by a qualified aspirant, ಅವ್ರಿಗೆ ಏನೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Dear aspirant, first of all, KEA KSET 2025 qualified aspirants next notification wait ಮಾಡಿ. ಆ ನೋಟಿಫಿಕೇಶನ್ ಬಂದ ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ first of all, dear aspirant, ಇದು KEA office. ಈ ಥರ ಹೊರಗಡೆಯಿಂದ ಅದರದ್ದು ಪಿಕ್ಚರ್ ಕಾಣಿಸುತ್ತೆ. Dear aspirants, first of all, ಈ KEA office ಬ್ಯಾಂಗ್ಳೂರ್ನಲ್ಲಿ ಮಲ್ಲೇಶ್ವರಂ ಏರಿಯಾದಲ್ಲಿದೆ. ಅಲ್ಲಿ ಇದು ಮೇನ್ ರೋಡ್ನಲ್ಲಿಲ್ಲ, ನ್ಯಾಷನಲ್ ಹೈವೇನಲ್ಲಿಲ್ಲ, ಒಳಗಡೆ ಒಂದು ರೈಟ್ ಸೈಡ್ ರೋಡ್ ಹೋಗುತ್ತೆ, ಅಲ್ಲಿ ಲೆಫ್ಟ್ ಸೈಡ್ನಲ್ಲಿದೆ. ಇದು ತುಂಬ ಹಳೇ ಬಿಲ್ಡಿಂಗ್ ಇದು. ಇದ್ರ ಒಳಗಡೆ ಹೋದ್ಮೇಲೆ ಈ ಥರ ಅದು ನೋಡಿ, ಈ ಥರ ಹಾಲ್ ಕಾಣಿಸುತ್ತೆ. ಈ ಹಾಲ್ನಲ್ಲಿ ಸೆಕೆಂಡ್ ಪಿಕ್ಚರ್ ಇದು. ಈ ಸೆಕೆಂಡ್ ಪಿಕ್ಚರ್ನಲ್ಲಿ ಪೇರೆಂಟ್ಸ್ ಜೊತೆಗೆ ಕ್ಯಾಂಡಿಡೇಟ್ಸನ್ನು ಇಲ್ಲಿ ಕೂರಿಸ್ತಾರೆ. ಸೊ ಇಲ್ಲಿ ನಾವು ವೇಟ್ ಮಾಡ್ತಿರ್ಬೇಕು. ನಮ್ಮ ಅಪ್ಲಿಕೇಶನ್ ನಂಬರ್ ಒಂದು 10 to 15, 10 to 15 application numbers ಅವ್ರಿಗೆ ಕಾಲ್ ಮಾಡ್ತಾರೆ ಅವರು, ಆಲ್ ಸಬ್ಜೆಕ್ಟ್ಸ್ ಟುಗೆದರ್. ಸೊ ಆಗ ಅವರು ಕಾಲ್ ಮಾಡಿದಾಗ ನಾವು ನೆಕ್ಸ್ಟ್ ಪ್ರೊಸೀಡ್ ಮಾಡಿ ಈ ಹಾಲಿಗೆ ಬರ್ತೀವಿ. ಈ ಹಾಲ್ಗೆ ಬರೋಕ್ಕಿಂತ ಮುಂಚೆ ಅಲ್ಲಿ ನಾವು ಕ್ಯೂನಲ್ಲಿ ಬರ್ತಿರ್ತೀವಲ್ಲ, ಆಗ ಒಂದು ಅಕ್ನಾಲೇಜ್ಮೆಂಟ್ ಅಂತ ಕೊಡ್ತಾರೆ. ಆ ಅಕ್ನಾಲೇಜ್ಮೆಂಟ್ನಲ್ಲಿ ನಾವು ನಮ್ಮ ಡೇಟ್ ಆಫ್ ಬರ್ತ್, ನಮ್ಮ ಅಪ್ಲಿಕೇಶನ್ ನಂಬರ್, ನಮ್ಮ ಸಬ್ಜೆಕ್ಟು ಮತ್ತು ನಮ್ಮ ಬಗ್ಗೆ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಇರುತ್ತೆ. ಅದು ಹೌದು, ಇದೆಲ್ಲ ಸರಿ ಇದೆ ಅಂತ ಹೇಳಿದ್ರೆ ಓಕೆ ಅಂತ ಹೇಳ್ಬೋದು ಅವ್ರಿಗೆ. ನೆಕ್ಸ್ಟ್ ಪ್ರೊಸೀಡ್ ಮಾಡ್ತಾರೆ. ಈ ಥರ ಒಂದು ದೊಡ್ಡದು ಹಾಲಲ್ಲಿ ಕ್ಯೂ ವೈಸ್ ಈ ಥರ ಕ್ಯೂನಲ್ಲಿ ಕೂರಿಸ್ತಾರೆ ನೋಡಿ. ಸೊ ಇವರು ಕೌನ್ಸ್ಲಿಂಗ್ ಮಾಡೋರು, ಆ ವೆರಿಫಿಕೇಷನ್ ಮಾಡೋರು ಡಾಕ್ಯುಮೆಂಟ್ಸನ್ನು. ಸೊ ಇಲ್ಲಿ ನೋಡಿ, ಟೂ ಟು ಮೆಂಬರ್ಸ್ದು ಸೆಟ್ ಇರುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ನಮ್ಮ ಟರ್ನ್ ಬಂದಾಗ ಅವ್ರು ಫಸ್ಟ್ ಆಫ್ ಆಲ್ ಕೇಳೋದು ನಮಗೆ ಒರಿಜಿನಲ್ಸ್ ಕೊಡಿ ಅಂತ ಕೇಳ್ತಾರೆ, ಎರಡು ಅಟೆಸ್ಟೆಡ್ ಕಾಪೀಸ್ ಕೊಡಿ ಅಂತ ಕೇಳ್ತಾರೆ, then application ಕೊಡಿ ಪ್ರಿಂಟ್ಔಟ್ ಅಂತ ಹೇಳ್ತಾರೆ, ಜೊತೆಗೆ ಫೋಟೋಸ್ ಕೇಳ್ಬೋದು. ಸೊ ಯಾವುದಾದ್ರೂ ಒಂದು ಮಿಸ್ಸಿಂಗ್ ಇದ್ರೆ, dear aspirants, within a fraction of second next wait ಮಾಡಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಅಂತ ನೆಕ್ಸ್ಟ್ ಆಸ್ಪಿರೆಂಟ್ಗೆ ಕರ್ಕೊಳ್ತಾರೆ. ಸೊ ನಾವು ನೆಕ್ಸ್ಟ್ ಆಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ತಿರೋದು, dear aspirants. Last year 2024ನಲ್ಲಿ ನಾನು KSET certificate ತಗೊಂಡೋಕೆ ಹೋದಾಗ ಇದೆಲ್ಲ ನಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಕಾನ್ಫಿಡೆಂಟಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ನಂದು. ಹಾಗಾಗಿ ಸೊ ಒಂದೆರಡು ಮಿಸ್ಟೇಕ್ಸ್ ಇದ್ರೂ ಕೂಡ ನೆಕ್ಸ್ಟ್ ಅಂತ ಹೇಳ್ತಾರೆ. ನಾವು ಹೋಗಿ ಅಲ್ಲಿ ವೇಟ್ ಮಾಡಬೇಕು. ನೆಕ್ಸ್ಟ್ ಹಾಲ್ಗೆ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಹೆಲ್ಪ್ ಡೆಸ್ಕಲ್ಲಿ ಈ ಥರ ಆಗಿದೆ, ಸೊ ಏನು ಮಾಡಬೇಕು ಅಂತ ಹೇಳಿದ್ರೆ ಅವ್ರು ನೆಕ್ಸ್ಟ್ ಸ್ಟೆಪ್ಸ್ ಏನು ಫಾಲೋ ಮಾಡಬೇಕು ಹೇಳ್ಕೊಡ್ತಾರೆ. ಇವತ್ತು ಆಗಲ್ಲ ನಿಮ್ಮದು ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ, ಸೊ ಡಾಕ್ಯುಮೆಂಟ್ ಇನ್ನೂ ವೆರಿಫೈ ಆಗಿಲ್ಲ, ಹಾಗಾಗಿ ಈ ಸ್ಟೆಪ್ಸನ್ನು ನೀವು ತೊಗೊಂಡ್ರೆ ನೆಕ್ಸ್ಟ್ ನೀವು ಮತ್ತೆ ಬಂದು ನಿಮ್ಮ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡಿಸ್ಕೊಂಡು ಆಮೇಲೆ ಬೇಕಾದರೆ ಸರ್ಟಿಫಿಕೇಟ್ ತೊಗೋಬೋದು ಅಂತ ಸೆಕೆಂಡ್ ಚಾನ್ಸ್ ಕೊಡ್ತಾರೆ. ಅಥವಾ ಅವ್ರೇನಿದೆ ಬೇರೆ ಬೇರೆ ಪಾಯಿಂಟ್ಸನ್ನು ನೀವು ಹೇಗೆ ಫಾಲೋ ಮಾಡಿದ್ರೆ ಇದೆಲ್ಲ ರೆಕ್ಟಿಫೈ ಮಾಡ್ಬೋದು ಅಂತ ಹೇಳ್ಕೊಡ್ತಾರೆ ಡಿಯರ್ ಆಸ್ಪಿರೆಂಟ್ಸ್. ಸೊ ಈಗ ವೆಬ್ಸೈಟ್ನಲ್ಲಿ ನೋಡಿ, ನಮ್ಮ KEA KSET 2025 ಆ ವೆಬ್ಸೈಟಲ್ಲಿ ಲಾಸ್ಟ್ ಅಪ್ಡೇಟ್ ಆಗಿರೋದು 21 ನವೆಂಬರ್ ಅಲ್ವಾ? ಫಲಿತಾಂಶ ಕೊಟ್ಟಿದ್ದು, ಕಟ್ ಆಫ್ ಮತ್ತು ರಿಸಲ್ಟ್ ಶೀಟನ್ನು ಡಿಕ್ಲೇರ್ ಮಾಡಿದರು. ಆದರೆ ಇನ್ನೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಏನೂ ಹೇಳಿಲ್ಲ. ಸೊ ಲಾಸ್ಟ್ ಇಯರ್ ಅಪ್ಡೇಟ್ಸನ್ನು ನೋಡೋಣ. ನೋಡಿ, ಇದು KSET 2024 updates. ಈ ಅಪ್ಡೇಟ್ಸಲ್ಲಿ ಡಿಯರ್ ಆಸ್ಪಿರೆಂಟ್ಸ್ ಫಸ್ಟ್ ಅವ್ರು ನೋಡಿ, ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಕೊಟ್ಟ ಮೇಲೆ ದಾಖಲೆ ಪರಿಶೀಲನೆ ವೇಳಾಪಟ್ಟಿ ಮತ್ತು ಸೂಚನೆಗಳು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, 4 ಜಾನ್ವರಿ ರಿಸಲ್ಟ್ ಡಿಕ್ಲೇರ್ ಮಾಡಿದ್ದು, 31 January almost 25 to 26 days ಆದಮೇಲೆ ಅವ್ರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ನೋಟಿಫಿಕೇಷನ್ ರಿಲೀಸ್ ಮಾಡಿದ್ರು. Then 4th result ಬಂತಲ್ಲ, ಅದ್ರದ್ದು ದಾಖಲೆ ಪರಿಶೀಲನಾ ಯಾವಾಗ ಅಂತ ಹೇಳಿದ್ರೆ ನಮಗೆ 17 ಜನವರಿಗೆ ನಮಗೆ ಡೇಟ್ ಕೊಟ್ಟಿದ್ರು. ಇದು ಸಬ್ಜೆಕ್ಟ್ ವೈಸ್ ಡೇಟ್ ಕೊಡ್ತಾರೆ. ಇಲ್ಲಿ ನಾನು ಬೇಕಾದರೆ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವಾಗ ಬರಬೇಕು, ಹೇಗೆ ಬರಬೇಕು ಅಂತ ಹೇಳಿರ್ತಾರೆ. ಇಲ್ಲಿ ಇದು this is very important dear aspirants. ಈ ಲಿಸ್ಟನ್ನು ಅವರು ಅನೌನ್ಸ್ ಮಾಡಿದ್ಮೇಲೆ ಇಲ್ಲಿರತ್ತೆ ನೋಡಿ. ನನ್ನ ಸಬ್ಜೆಕ್ಟ್ ನೋಡೋದಾದರೆ ಇಲ್ಲಿ ಮ್ಯಾಥಮೆಟಿಕಲ್ ಸೈನ್ಸಸ್ ಯಾವ ಸ್ಲಾಟ್ನಲ್ಲಿದೆ, ಇಲ್ಲಿ ಟೈಮಿಂಗ್ಸ್ ಎಲ್ಲ ಹೇಳಿರ್ತಾರೆ ನೋಡಿ. 10 to 1, 9:45ಗೆ ನೋಡಿ, ಇದು ಸೆಕೆಂಡ್ ಸೆಷನ್ ನಮ್ಮದು. ಸೊ ಇಲ್ಲಿದೆಯಲ್ಲ ಇದಿಷ್ಟು ಕೂಡ ನೋಡಿ, 1ರಿಂದ 361 ಅಪ್ಲಿಕೇಶನ್ ನಂಬರ್ವರೆಗೂ ಇದೇ ಸೆಷನ್. ಏನು ಸೆಷನ್ ಹೇಳ್ತಿದ್ದಾರೆ? 2:30 to 5, reporting time 2:15. So ಇಲ್ಲಿ ಎಲ್ಲ ಡೀಟೇಲ್ಸು ಕೊಟ್ಟಿರ್ತಾರೆ ಸೆಷನ್ ವೈಸ್. ನೋಡಿ, second session, first session, third session ಅಂತ ಹಾಕಿರ್ತಾರೆ. ಇಲ್ಲಿ ಡೀಟೇಲ್ ಆಗಿ ಎಲ್ಲನೂ ನೀವು ನೋಡಿಕೊಂಡ್ರೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಇಲ್ಲಿ ನೋಟ್ ಮಾಡಿರ್ತಾರಲ್ಲ, 1ರಿಂದ 206, ಇಲ್ಲಿ 1ರಿಂದ 84ವರೆಗೆ ಇದರಲ್ಲಿ ಇದೆಯಾ ಅಂತ ನೋಡ್ಕೋಬೇಕು ನೀವು. ಓಕೆ, ಸೊ ಈಗ dear aspirants, important bullet points for KSET document verification ಅಂತಿದೆ. ಮ್ಯಾಂಡೇಟ್ರಿ documents to carry ಏನೇನು? ಫಸ್ಟ್ ಆಫ್ ಆಲ್ ತುಂಬ ಇಂಪಾರ್ಟೆಂಟ್, KSET admit card ಇರಲೇಬೇಕು. ಸೆಕೆಂಡ್ ಏನು ಅಂತ ಹೇಳಿದ್ರೆ ಕ್ವಾಲಿಫೈಯಿಂಗ್ ಸರ್ಟಿಫಿಕೇಟ್ಸ್. ನೀವು ಸ್ಕೋರ್ ಕಾರ್ಡ್, ಈಗ ನಿಮಗೇನು ರಿಸಲ್ಟ್ ಶೀಟ್ ಡಿಕ್ಲೇರ್ ಮಾಡಿದಾರಲ್ವ, ಅದರದ್ದು ಒಂದು ಪ್ರಿಂಟ್ಔಟ್ ತೊಗೊಬಿಡಿ, ಡೌನ್ಲೋಡ್ ಮಾಡ್ಕೊಳ್ಳಿ ವೆಬ್ಸೈಟಿಂದ. Then Aadhaar card ಇರಲೇಬೇಕು, ತುಂಬ ಇಂಪಾರ್ಟೆಂಟ್ ಡಿಯರ್ ಆಸ್ಪಿರೆಂಟ್ಸ್. ಈ ಆಧಾರ್ ಕಾರ್ಡ್ ಚಿಕ್ಕ ತೊಗೊಂಡು ಹೋಗ್ತೀವಲ್ಲ ನಾವು ಬಸ್ನಲ್ಲಿ ತೋರ್ಸೋಕ್ಕೆ, ಅದಿರಬಾರ್ದು, ಫುಲ್ ದೊಡ್ಡದಿರತ್ತಲ್ಲ ಅದಷ್ಟು ತೊಗೊಂಡು ಹೋಗಿರಬೇಕು. Then SSLC, 10th marks cards, PUC, ಎಲ್ಲ semester degree marks cards, master degree marks cards ಎಲ್ಲ ಇರಬೇಕು. ಜೊತೆಗೆ ಕಾನ್ವೊಕೇಶನು ಕೂಡ ಇರಬೇಕು ಸರ್ಟಿಫಿಕೇಟ್ಸು. ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕು, ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, ಮತ್ತು ಡಿಸಬಿಲಿಟಿ ಏನಾದರೂ ಇದ್ದರೆ ಅದರದ್ದು ಸರ್ಟಿಫಿಕೇಟ್. ತುಂಬ ಇಂಪಾರ್ಟೆಂಟ್ ಅಂತಂದರೆ ಈ 10 documents ಇರಲೇಬೇಕು ಡಿಯರ್ ಆಸ್ಪಿರೆಂಟ್ಸ್. ಅಂತಂದರೆ ಇದೆಲ್ಲ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಿರ್ತೀರಲ್ಲ, ಆಗ ನೀವು ಏನೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿರ್ತೀರಾ, ನಿಮ್ಮ ಸ್ಟಡೀಸ್ ರಿಲೇಟೆಡು, ನಿಮ್ಮ ಪರ್ಸ್ನಲ್ ಥಿಂಗ್ಸ್, ಅದಕ್ಕೆಲ್ಲ ಇದು ವೆರಿಫಿಕೇಷನ್. ಹೌದು, ನಾನೆಲ್ಲ ಕೊಟ್ಟಿರೋ ಅಂಥದ್ದು ವೆರಿಫೈಡ್ ಇನ್ಫಾರ್ಮೇಷನ್ನೇ ಅಂಥೇಳಿ ಇದೆಲ್ಲ ಡಾಕ್ಯುಮೆಂಟ್ಸು ಅದಕ್ಕೆ. ಸೊ ಇದನ್ನು ಫಸ್ಟ್ ಸೆಟ್ ಅಂತ ಹೇಳಿದ್ರೆ ಈ 10 documents ರೆಡಿ ಮಾಡ್ಕೋಬೇಕು. ಇದು ರೆಡಿ ಮಾಡ್ಕೊಳ್ಳೋಕ್ಕೆ ಇನ್ನು ಎಕ್ಸ್ಟ್ರಾ ಪಾಯಿಂಟ್ಸ್ ಏನೆಲ್ಲ ಫಾಲೋ ಮಾಡಬೇಕು ಅಂತ ಹೇಳಿದ್ರೆ ಡಿಯರ್ ಆಸ್ಪಿರೆಂಟ್ಸ್, ನೋಡಿ, ಎಲ್ಲ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ ಇದೆಯಲ್ಲ, ಅದರದ್ದು ಒಂದು ಸೆಟ್ ಮಾಡಿ. ಅದೇ ಸೇಮ್ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ದು 2 ಸೆಟ್ ಜೆರಾಕ್ಸ್ ತೊಗೊಳ್ಳಿ. ಆ 2 ಸೆಟ್ಟು ಕೂಡ ಅಟೆಸ್ಟೆಡ್ ಇರಬೇಕು. ಯಾರಿಂದ ಅಟೆಸ್ಟೆಡ್ ಅದನ್ನು ನೆಕ್ಸ್ಟ್ ಪಾಯಿಂಟಲ್ಲಿ ಹೇಳ್ಕೊಡ್ತೀನಿ. ಆಮೇಲೆ ರಿಸರ್ವ್ಡ್ ಕ್ಯಾಟಗರಿ ಸರ್ಟಿಫಿಕೇಟ್ ಇದ್ದರೆ ಅದು ಕೂಡ ಲೇಟೆಸ್ಟ್ ಫಾರ್ಮೆಟ್ನಲ್ಲಿ ಇರಬೇಕು. ಅದು 5 ಇಯರ್ಸ್ ಡ್ಯೂರಬಿಲಿಟಿ, ಅದನ್ನು ಕೂಡ ಹೇಳ್ತೀನಿ. 5 ಇಯರ್ಸ್ ಎಲ್ಲಿಂದ ಎಲ್ಲಿವರೆಗೆ ನೀವು ನೋಡಬೇಕು ಅಂಥೇಳಿ. Married women must carry document showing name change if applicable. ಅಂತಂದರೆ ಸರ್ನೇಮ್ ಆ್ಯಡ್ ಮಾಡ್ಕೊಳ್ತೀವಲ್ಲ ಅಂಥವ್ರಿಗೆ ಇದು. ಆಮೇಲೆ ಎಕ್ಸಾಮ್ ಬರಿಬೇಕಾದ್ರೆ ತಂದೆ ಅವ್ರದ್ದು ಎಲ್ಲ ಡೀಟೇಲ್ಸ್ ಹಾಕಿರ್ತೀವಿ ನಾವು. ಅದಾದಮೇಲೆ ಈ ಪ್ರೋಸೆಸ್ 3 ಮಂತ್ಸ್ ಆಗೋವರೆಗೆ ಏನಾದರೂ ಮದುವೆ ಫಿಕ್ಸ್ ಆಗಿ ಮದುವೆ ಆಗೋದ್ರೆ ಅಲ್ಲಿ ಹಸ್ಬೆಂಡ್ಸ್ ಡೀಟೇಲ್ಸ್ ಕೊಡಬೇಕು. ಇಲ್ಲ ನೀವು ತಂದೆದೇ ಕೊಡ್ತೀನಿ ಅಂತಂದರೆ ನೀವು ಮ್ಯಾರಿಡ್ ಅಂತಲೇ ತೋರಿಸ್ಕೊಳ್ಳೋದು ಬೇಡ ಅಲ್ಲಿ. ಇಲ್ಲಾಂದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ತುಂಬ ಇಂಪಾರ್ಟೆಂಟ್ ಡಿಯರ್ ಆಸ್ಪಿರೆಂಟ್ಸ್. ತುಂಬ ಜನಕ್ಕೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನಿಂದನೇ ಗೌರ್ಮೆಂಟ್ ಜಾಬ್ಸ್ ಹೋಗಿದೆ. ಹಾಗಾಗಿ don't neglect. If name differs on any document, submit an affidavit. ಇದೆಲ್ಲ ಬೇರೆ ಬೇರೆ ಪ್ರೊಸೀಜರ್ಸ್ ಇದೆ. ಸೊ ನೆಕ್ಸ್ಟ್ ಗೆಜೆಟೆಡ್ ಆಫೀಸರ್ಸ್ ಯಾರು ಅಂತ ಹೇಳಿದ್ರೆ, gazetted officers are government officials whose names are published in the Gazette of India or state gazette. ಇಲ್ಲಿ ತುಂಬ ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದು ನೋಡಿ ಡಿಯರ್ ಆಸ್ಪಿರೆಂಟ್ಸ್, ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಕ್ಲಾಸ್ 1 ಅಂಥ ಗೆಜೆಟೆಡ್ ಆಫೀಸರ್ಸ್ಗೆ ಇದು ವೆರಿಫೈಡ್ ಅಂದರೆ ಅಥೆಂಟಿಸಿಟಿ ಸಿಗೋದು ಇವರಿಂದ ನಾವು ಸಿಗ್ನೇಚರ್ಸ್ ಮಾಡಿಸ್ಕೊಂಡ್ರೆ. ಸೊ ಇದು ಯಾರ್ಯಾರು ಅಂತ ಇಲ್ಲಿ ನಮಗೆ ಬೇಕಾಗಿರೋರು. ಇಲ್ಲಿ ನೀವು ಬೇಕಾದರೆ ಈ ವಿಡಿಯೋನ ಪಾಸ್ ಮಾಡಿಬಿಟ್ಟು ಇಲ್ಲೆಲ್ಲ ನೋಡ್ಕೋಬೋದು. ನೋಡಿ, ಇಲ್ಲಿ commonly accepted officers for attestation of KSET documentation ಅಂದರೆ ಇವರೆಲ್ಲ ಎಲಿಜಿಬಲ್, ಇವರೆಲ್ಲ ಮಾಡ್ಕೊಡ್ಬೋದು. ಆದರೆ ಎಲ್ಲರೂ ಫ್ರೀ ಇರಬೇಕಲ್ಲ. ಹಾಗಾಗಿ ಪ್ರಿಫರಬಲ್ ಯಾರ್ಯಾರು ಅಂದರೆ ನಾವು ಡಿಗ್ರಿ ಮಾಡಿರ್ತೀವಲ್ಲ, ಆ ಡಿಗ್ರಿ ಗೌರ್ಮೆಂಟ್ ಡಿಗ್ರಿ ಕಾಲೇಜಸಲ್ಲಿ ಅಥವಾ PG colleges ಅಥವಾ PU ಕಾಲೇಜಸಲ್ಲಿ ಪ್ರಿನ್ಸಿಪಲ್ಸ್ ಇರ್ತಾರಲ್ಲ, ಅವರಿಂದ ಮಾಡಿಸ್ಕೋಬೋದು. ಅಥವಾ ಪ್ರೊಫೆಸರ್ಸ್ ಇರ್ತಾರಲ್ಲ, ಅಸಿಸ್ಟೆಂಟ್ ಪ್ರೊಫೆಸರ್ಸ್, ಗೌರ್ಮೆಂಟ್ ಕಾಲೇಜ್ನಲ್ಲಿ ಲೆಕ್ಚರರ್ಸ್ ಇರ್ತಾರಲ್ಲ ಪ್ರೊಫೆಸರ್ಸ್, ಅವ್ರ ಹತ್ರ ಮಾಡಿಸ್ಕೋಬೋದು. ತಹಸೀಲ್ದಾರ್ ಹತ್ರ ಮಾಡಿಸ್ಕೋಬೋದು, ಮೆಡಿಕಲ್ ಆಫೀಸರ್ ಹತ್ರ ಮಾಡಿಸ್ಕೋಬೋದು, ಇಂಜಿನಿಯರ್ ಹತ್ರ ಮಾಡಿಸ್ಕೋಬೋದು, BEO, assistant commissioner, university registrar ಅಥವಾ VC, ಇವರೆಲ್ಲ ಮಾಡಿಕೊಡ್ಬಹುದು. ಆದರೆ ಅವರೆಲ್ಲ ಅಷ್ಟು ಫ್ರೀ ಇರಬೇಕಲ್ಲ ಡಿಯರ್ ಆಸ್ಪಿರೆಂಟ್ಸ್. ನಮ್ಮ ಫುಲ್ ಡಾಕ್ಯುಮೆಂಟ್ಸ್ ಸೆಟ್ಗೆ, ಎರಡು ಸೆಟ್ಗೆ ಸಿಗ್ನೇಚರ್ಸ್ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ ಅವರಷ್ಟು ಫ್ರೀಯಾಗಿ ನಮಗೆ ಅವೈಲೇಬಲ್ ಆಗಬೇಕಲ್ಲ. That is the point. ಹಾಗಾಗಿ ನಾನು ಪ್ರಿಫರಬಲಿ ಹೇಳೋದೇನು ಅಂತ ಹೇಳಿದ್ರೆ, ನಾವು PU ಅಥವಾ ಡಿಗ್ರಿ ಮಾಡಿರೋಂಥ ಗೌರ್ಮೆಂಟ್ ಕಾಲೇಜಸ್ ಇರುತ್ತಲ್ಲ, ಅಲ್ಲಿ ಪ್ರೊಫೆಸರ್ಸ್ ಅಥವಾ ಪ್ರಿನ್ಸಿಪಲ್ಸ್ಗೆ ನಮ್ಮ ಕಾಂಟ್ಯಾಕ್ಟ್ ಇರುತ್ತಲ್ಲ, 3 ಇಯರ್ಸಲ್ಲಿ ಓದಿರ್ತೀವಲ್ಲ, ಆ ಒಂದು ಪರಿಚಯದಿಂದ ಅವ್ರು ಮಾಡಿಕೊಡ್ತಾರೆ. ಫ್ರೀ, ಸ್ವಲ್ಪ ಫ್ರೀ ಮಾಡಿಕೊಂಡು ನಮಗೋಸ್ಕರ ಮಾಡಿಕೊಡ್ತಾರೆ. ಹಾಗಾಗಿ ನೀವು ಅಲ್ಲಿ ಟ್ರೈ ಮಾಡ್ಬೋದು. If you found the content useful, ಈ ಕಂಟೆಂಟ್ ಎಲ್ಲ ನಿಮಗೆ ತುಂಬ ಹೆಲ್ಪ್ಫುಲ್ ಅಂತ ಅನ್ನಿಸ್ತಿದ್ರೆ, kindly like, share and subscribe to the channel. Thank you for your support. Next, verification center guidelines ನೋಡಿ. Visit the KEA website to check the venue. Venue ಏನು, ಡೇಟ್ ಏನು ಮತ್ತು ರಿಪೋರ್ಟಿಂಗ್ ಟೈಮ್ ಏನು. ಯೂಶ್ವಲಿ KEA ಇಂದ ನಡೆಸೋಂಥ ಎಲ್ಲ ಎಕ್ಸಾಮ್ಸ್ಗಳಿಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅದೇ ಬಿಲ್ಡಿಂಗ್ನಲ್ಲಿ ಆಗತ್ತೆ, ಆಯಿತಾ? ಆದರೂ ನಾವು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಅವ್ರು ಅನೌನ್ಸ್ ಮಾಡುವವರೆಗೂ ವೇಟ್ ಮಾಡೋಣ. ಸೊ ಅಲ್ಲೂ ಕೂಡ ಅಥೆಂಟಿಕ್ ಆಗಿ ಇದೇ ವೆನ್ಯೂ, ಇದೇ ಎಲ್ಲ ಪ್ರೊಸೀಜರ್ ಅಂತ ಹೇಳಿದ್ರೆ you can go ahead. Or else slightly ಏನಾದರೂ ಚೇಂಜಸ್ ಮಾಡಿದರೆ ಅದನ್ನು ಕೂಡ ನಾನು ಮತ್ತೆ ಇನ್ನೊಂದು ವಿಡಿಯೋ ಮಾಡಿ, ಜಸ್ಟ್ ಫಾರ್ your convenience ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಪಬ್ಲಿಷ್ ಮಾಡಿಸ್ತೇನೆ. ರೀಚ್ ಏನು ಅಂದರೆ 30 to 45 minutes early ಆಗಿ ನೀವು ರೀಚ್ ಆಗೋಕ್ಕೆ ಟ್ರೈ ಮಾಡಿ. ಅಲ್ಲಿ ನಾನು ಒಂದು ದೊಡ್ಡ ಹಾಲ್ ತೋರಿಸಿದ್ನಲ್ಲ, ಅಲ್ಲಿ ಬೇಕಾದರೆ ಇದು ಮೊಬೈಲ್ ಫೋನ್ಸ್ ಅದೆಲ್ಲ ಅಲೋ ಇರುತ್ತೆ. ಬಟ್ ಒಳಗಡೆ ಹಾಲಿಗೆ ಹೋಗ್ತೀವಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ, ಆ ಒಂದು ಪರ್ಟಿಕ್ಯುಲರ್ ಹಾಲಲ್ಲಿ ಯಾವುದೇ ರೀತಿಯ ಡಿಸ್ಟ್ರಾಕ್ಷನ್ಸ್ ಇರಬಾರ್ದು ಅಂತ ಹೇಳ್ತಾರೆ. ಸೊ ಫೋನ್ಸ್ ಇರಬಾರ್ದು ಅಂತ ಹೇಳ್ತಾರೆ. ನಾವು ಬೇಕಾದರೆ ರಿಕ್ವೆಸ್ಟ್ ಮಾಡಿಕೊಂಡು ಸೈಲೆಂಟ್ನಲ್ಲಿ ಇಟ್ಕೋಬೋದು. ಆಮೇಲೆ ಡಾಕ್ಯುಮೆಂಟ್ಸನ್ನು ಹೇಗೆ ಅರೇಂಜ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. 2 to 3 copies ಇಟ್ಕೊಂಡು ಹೋಗಿ, ಎಲ್ಲ ಒರಿಜಿನಲ್ಸ್ ಇಟ್ಕೊಳ್ಳಿ, ಫೈಲ್ ಮೇಂಟೈನ್ ಮಾಡಿ. ಸೊ ಅದು ಒಂದು ಒಳ್ಳೆ ಇಂಪ್ರೆಷನ್ ಕೊಡುತ್ತೆ ಅಂತ. ವೆರಿಫಿಕೇಷನ್ is ತುಂಬ ಇಂಪಾರ್ಟೆಂಟ್ ಡಿಯರ್ ಆಸ್ಪಿರೆಂಟ್, ಕಂಪಲ್ಸರಿ. ನೀವು ಇದೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇನ್ ಪ್ರಾಸೆಸ್ ಏನಿದೆ ಅದರಿಂದ ನೀವು ಗೋ ಥ್ರೂ ಆದರೆ ಮಾತ್ರ ನಿಮಗೆ ಸರ್ಟಿಫಿಕೇಟ್ ಸಿಗೋ ಅಂಥದ್ದು. ಆ ಸರ್ಟಿಫಿಕೇಟು ಕೂಡ ನಿಮಗೆ ತೋರಿಸ್ತೀನಿ ನೋಡಿ.
See dear aspirants, ಇದು ಒಂದು Karnataka Examinations Authority, Karnataka State Eligibility Test for Assistant Professors. ಇಲ್ಲಿ ನಮ್ಮ ಅಪ್ಲಿಕೇಶನ್ ನಂಬರ್ ಇರುತ್ತೆ, ಇಲ್ಲಿ ರೆಫರೆನ್ಸ್ ನಂಬರ್ ಇರುತ್ತೆ, ಮತ್ತು ನಮ್ಮ ನೇಮು, ನಮ್ಮ ಪೇರೆಂಟ್ಸ್ ನೇಮ್ ಅದೆಲ್ಲ ಇರುತ್ತೆ. ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡಿದರು, ಮತ್ತು ಇದೆಲ್ಲ ಡಾಕ್ಯುಮೆಂಟ್ಸ್ ಏನೇನು ನಮ್ಮದು ಪ್ರೊಸೆಸ್ಸಲ್ಲಿ ಇಂಪಾರ್ಟೆಂಟ್ ಡೇಟ್ಸ್ ಇತ್ತು. 4th ಜನವರಿ ನಮಗೆ ರಿಸಲ್ಟ್ ಡಿಕ್ಲೇರ್ ಮಾಡಿದ್ದು, ಅದು ಕೂಡ ಇರುತ್ತೆ ಇಲ್ಲಿ. ಸೊ ಇದೆಲ್ಲ ಡೀಟೇಲ್ ಆಗಿ ಇಲ್ಲಿ ಕೊಟ್ಟಿರ್ತಾರೆ. ಈ ಸರ್ಟಿಫಿಕೇಟ್ಗೆ ತುಂಬ ವ್ಯಾಲ್ಯೂ ಇದೆ ಡಿಯರ್ ಆಸ್ಪಿರೆಂಟ್ಸ್. ಆ ಸರ್ಟಿಫಿಕೇಟ್ ರಿಸೀವ್ ಮಾಡಿಕೊಂಡಾಗ ಒಂದು ಗ್ರ್ಯಾಟಿಟ್ಯೂಡ್ ಇರುತ್ತೆ ನೋಡಿ, ದೇವರಿಗೆ ಒಂದು thanks ಹೇಳ್ತೀವಲ್ಲ, ಆ ಮೂಮೆಂಟನ್ನು ಎಲ್ಲೂ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. So very happy to receive this. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದ್ರೆ ಡಿಯರ್ ಆಸ್ಪಿರೆಂಟ್ಸ್, ಅವ್ರು ಏನು ಹೇಳ್ತಿದ್ದಾರೆ, ಈಗ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗ್ಬೋದು ಅಥವಾ ಬೇರೆ ಡಾಕ್ಯುಮೆಂಟ್ಸ್ ಇರ್ಬೋದು. ಆ ಡಾಕ್ಯುಮೆಂಟ್ಸ್ ಎಲ್ಲ ಇವರು ಆನ್ಲೈನ್ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಹೇಳಿದರು ನೋಡಿ. ಆನ್ಲೈನ್ ಅಪ್ಲೈ ಮಾಡೋಕ್ಕೆ ಲಾಸ್ಟ್ ಡೇಟ್ ಅಂತ ಹೇಳಿದಾರಲ್ಲ, ಇಲ್ಲಿದೆ ನೋಡಿ. ಫಸ್ಟ್ ಅವ್ರು ಹೇಳಿದ್ದು 1 ಸೆಪ್ಟೆಂಬರ್ ಅಲ್ವಾ, ಆನ್ಲೈನ್ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. 18 ಸೆಪ್ಟೆಂಬರ್ವರೆಗೆ ಅದು ಎಕ್ಸ್ಟೆಂಡ್ ಮಾಡಿದರು. ಮತ್ತೆ ಅದನ್ನು ಎಕ್ಸ್ಟೆಂಡ್ ಮಾಡಿ ಇಲ್ಲಿ ತೋರಿಸಿದ್ದಾರೆ ನೋಡಿ, ಅದನ್ನು ಎಕ್ಸ್ಟೆಂಡ್ ಮಾಡಿ 24th ಸೆಪ್ಟೆಂಬರ್ವರೆಗೂ ಮಾಡಿದರು ಅಲ್ವಾ. ಸೊ ಈ 24th September ಒಳಗೆ ಇರಬೇಕು ನಿಮ್ಮ ಡೇಟ್ಸ್. ಈಗ ಲೈಕ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ಗೆ 5 ಇಯರ್ಸ್ ಡ್ಯೂರಬಿಲಿಟಿ ಅಂತಂದರೆ ಈ 24th September ಒಳಗಡೆ ಇರಬೇಕು ನಿಮ್ಮ ಡೇಟಲ್ಲಿ. ಇಲ್ಲ ಅಂತ ಹೇಳಿದ್ರೆ ನೀವು ಹೊಸದು ಈಗ ಮಾಡಿಸ್ಕೊಂಡ್ರೆ ಅದು that is not valid. ಆ ಎಕ್ಸಾಮ್ಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆನೇ ನೀವು ಅದನ್ನು ಸಿದ್ಧಪಡಿಸ್ಕೋಬೇಕಿತ್ತು. ಸೊ ಎಲ್ಲನೂ ಕೂಡ ಅಷ್ಟೇ, ಎಲ್ಲ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ಸು ಅದೆಲ್ಲ ಈ 24th September ಒಳಗಡೆ ಇರಬೇಕು ಅಂತ ಹೇಳ್ತಾ ಇರೋದು dear aspirants. Very important point. So ಈಗ ನೆಕ್ಸ್ಟ್ ಕ್ವಶನ್ ಕಮ್ಸ್, ಈಗ ಆಲ್ರೆಡಿ ಡಿಗ್ರಿ ಮಾಡಿರೋರ್ಗೆ ಓಕೆ, ಕನ್ವೊಕೇಶನ್ ಇನ್ನೂ ಆಗಿಲ್ವಲ್ಲ ಅಂತ ಹೇಳಿದ್ರೆ ಆ 4 ಸೆಮಿಸ್ಟರ್ಸ್ದು ಮಾರ್ಕ್ಸ್ ಕಾರ್ಡು ಜೊತೆಗೆ provisional ಅಂತ ಒಂದು ಇದು ಕೊಡ್ತಾರೆ ಸರ್ಟಿಫಿಕೇಟ್, ಅದನ್ನು ತೊಗೊಂಡು ಹೋಗಿ ಕಾಲೇಜಸ್ಸಿಂದ. ಜೊತೆಗೆ ಈಗ ಇನ್ನೂ ಪರ್ಸೂಯಿಂಗ್ ಇದ್ದರೆ, ಮಾಸ್ಟರ್ ಡಿಗ್ರಿ ಇನ್ನೂ ಪರ್ಸ್ಯೂ ಮಾಡ್ತಾ ಇದ್ದರೆ ಲಾಸ್ಟ್ 2 ಸೆಮಿಸ್ಟರ್ಸ್ದು ಮಾರ್ಕ್ಸ್ ಕಾರ್ಡ್ಸನ್ನು ತೊಗೊಂಡು ಹೋಗಿ. Okay, so wish you all the best dear aspirants. ಯಾರು ಕ್ವಾಲಿಫೈ ಆಗಿದ್ದೀರಾ ಅವ್ರು ಇದೆಲ್ಲ ರೆಡಿ ಮಾಡ್ಕೊಳ್ಳಿ. ಯಾರು ಕ್ವಾಲಿಫೈ ಆಗಿಲ್ಲ ಅವರು ಕೂಡ ಇದನ್ನು ನೋಡ್ಕೊಳ್ಳಿ, just in confidence that next year ನಾವು ಕ್ವಾಲಿಫೈ ಮಾಡಿಕೊಂಡೇ ಮಾಡ್ಕೊಳ್ತೀವಿ ಅಂತ ಹೇಳಿ. So wish you all the best. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Thank you so much. Video ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಯಾರ್ಯಾರಿಗೆ ಇದು ಅವಶ್ಯಕತೆ ಇದೆ ಅವ್ರ ಹತ್ರ ಈ ವಿಡಿಯೋ ಹೋಗಲಿ. And for recent updates subscribe ಮಾಡ್ಕೊಳ್ಳಿ ಚಾನಲನ್ನು. Thank you so much for your time. Happy learning.